ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜೈಸ್ವಾಮಿ. ಸ್ನೇಹಿತರೆ, ನಾನಿವತ್ತು ರೈತರಿಗೆ ಟಗರು ಸಾಕಾಣಿಕೆ ಮಾಡೋರಿಗೆ ಒಂದು ಮೆಸೇಜ್ ಕೊಡೋಂತ ಬಂದಿದ್ದೀನಿ. ಸ್ನೇಹಿತರೆ, ಸ್ವಲ್ಪ ಉಳ್ಳಿ ಕೇಳೋದಿತ್ತು ಮೇಕೆಗಳಿಗೆ ಅಂತ ಕಿತ್ಕೊಂಡು ಬಂದು ಇಲ್ಲಿ ಮೇಕೆಗಳನ್ನ ಬಿಟ್ಟಿದ್ದೀನಿ ನೋಡಿ, ಇಲ್ಲಿ ಮೇಯಿಸ್ತಾ ಇದ್ದೀನಿ. ಮುಟ್ರು ಮುನಿ ತಿಂತಾವೆ ನಮ್ಮ ಮೇಕೆಗಳು. ಬೆಳಗ್ಗೆಯಿಂದ ಮನೇಲಿ ಉಳ್ಳಿ ತಿಂತಾಯಿದ್ದವು, ಈಗ ಕಾಲು ಬಿಡ್ಲಿ ಅಂದ್ಬಿಟ್ಟು ಒಂದು ಅವರ್ ಇಲ್ಲಿ ಅಂದ್ಬಿಟ್ಟು ಬಿಟ್ಟಿದ್ದೀನಿ, ಮೇಯ್ತಾವೆ. ಹಂಗೆ ನಿಮ್ಮ ಜೊತೆಲಿ ಒಂದು ನಿಮಿಷ ಮಾತಾಡೋಣ, ಒಂದು ಮೆಸೇಜ್ ಕೊಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಅಂದರೆ ಸ್ನೇಹಿತರೆ, ಟಗರು ಸಾಕಾಣಿಕೆ ಮಾಡೋರು ಪ್ರತಿಯೊಬ್ಬರು ಈ ವಿಷಯನ ನೋಡಲೇಬೇಕು, ತಿಳ್ಕೊಳ್ಳೇಬೇಕು. ಗಮನ ಇಟ್ಟು ಪ್ರತಿಯೊಬ್ಬರು ತಿಳ್ಕೊಳ್ಳಿ. ಮೇಯಿಸ್ಬೇಕಂತ ಇರೋರು, ಮೇಯಿಸ್ತಾ ಇರೋರು, ಇಲ್ಲ ಸಾಕ್ತಾ ಇರೋರು, ಇವರೆಲ್ಲರೂ ಪ್ರತಿಯೊಬ್ಬರು ನಾನು ಹೇಳ್ತಾ ಇರೋಂಥ ಮೆಸೇಜ್ನ ತಿಳ್ಕೊಂಡ್ರೆ ಭಾಳ ಅನುಕೂಲ ಆಯ್ತದೆ, ಉಪಯೋಗ ಆಯ್ತದೆ. ಆದ್ದರಿಂದನೇ ನಮ್ಮ ಜನಗಳಿಗೆ ಒಂದು ಮೆಸೇಜ್ ಕೊಡಬೇಕು ಅಂದ್ಬಿಟ್ಟು, ವಿಷಯ ತಿಳಿಸ್ಬೇಕು ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಏನಪ್ಪ ವಿಷಯ ಅಂದರೆ ಸ್ನೇಹಿತರೆ, ನಿಮ್ಗೆ ಗೊತ್ತು ಟಗರು ಸಾಕಾಣಿಕೆ ಮಾಡೋದು ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತು. ಯಾಕೆ ಅಂದರೆ ಬಕ್ರೀದ್ಗೋಸ್ಕರನೇ, ಮಾರಾಟಕ್ಕೋಸ್ಕರನೇ ಟಗರುಗಳನ್ನ ಸಾಕಾಣಿಕೆ ನಮ್ಮ ರೈತರುಗಳು ಮಾಡ್ತಾರೆ. ಆದರೆ ಟಗರುಗಳಿಗೆ ಕೊಂಬು ಜಾಸ್ತಿ ಉದ್ದ, ಆ ಕಡೆ ಈ ಕಡೆ ಉದ್ದ ಬೆಳೀತವೆ. ಇನ್ನೊಂದು ಹಬ್ಬಕ್ಕೋಸ್ಕರನೇ, ಬಕ್ರೀದ್ ಹಬ್ಬಕ್ಕೆ ಅವ್ರು ಕೊಂಬಿರೋವಂಥ ಟಗರುಗಳಿಗೆ ಒಳ್ಳೆ ಬೆಲೆ ಕೊಡ್ತಾರೆ, ಚೆನ್ನಾಗಿ ಸಾಕ್ತಾರೆ. ಆದ್ದರಿಂದ ನಮ್ಮ ರೈತರುಗಳು ಸಾಕ್ತಾರೆ. ಆ ಕೊಂಬಿದ್ರೆ ಸಾಕಾಣಿಕೆ ಮಾಡೋದು ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತು. ಸ್ವಲ್ಪ ಟಚ್ ಆದ್ರೂ ಕಾಲು ಕೈಗೆ ಎಷ್ಟು ಹೊಡ್ತಾ ಹೊಡಿತವೆ ಅಂದ್ಬಿಟ್ಟು ಚಂಡಿಗೊಳಗೇನೆ ಹಾಕೊಂಡು ಗುತ್ತಾ ಇರ್ತವೆ ಟಗರುಗಳು. ಆವಾಗ ಎಂಥವ್ರು ಭಯ ಆಯ್ತದೆ ಟಗರುಗಳನ್ನ ಹಿಡ್ಕೋಬೇಕಾದ್ರೆ. ಆದ್ರಿಂದನೇ ಟಗರುಗಳಿಗೆ ಏನು ಟೆಕ್ನಿಕ್ಕಾಗಿ ಮೈ ತೊಳಿಬೇಕು ಅನ್ನೋದ್ರ ಬಗ್ಗೆ, ವಿಷಯದ ಬಗ್ಗೆ ನಾನು ನಿಮಗೆ ತಿಳ್ಸೋಣಂತ ಬಂದಿದ್ದೀನಿ. ಅವು ಮೈ ತೊಳಿಬೇಕಾದ್ರೆ ಏನೋ ಒಂದು ಐದು ಟಗರು, ಒಂದು ಹತ್ತು ಟಗರಿದ್ರೆ ಏನೋ ಪೈಪಲ್ಲಿ ನೀರು ಬಿಟ್ಕೊಂಡು ಮೈ ತೊಳೆದು ಬಿಡ್ಬೋದು. ಅದೇ ಮೂವತ್ತು ನಲವತ್ತು ಇದ್ದರೆ ಮೈ ತೊಳಿಬೇಕಾದ್ರೆ ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತು. ಆದ್ದರಿಂದನೇ ಇದೊಂದು ಟೆಕ್ನಿಕಲ್ಲ ನಮ್ಮ ರೈತರುಗಳು ತಿಳಿಸ್ಕೊಟ್ರೆ, ಅವ್ರೇನಾರ ಇದನ್ನ ಮಾಡ್ಕೊಂಡಿದ್ದೆ ಆದರೆ ಅವ್ರ ಮನೆ ತಾವು ಒಳ್ಳೆ ಉಪಯೋಗ ಆಯ್ತದೆ, ಮೈ ತೊಳೆಯೋಕ್ಕೆ ಸುಲಭನೇ ಆಯ್ತದೆ. ಅದನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವೇನು ಮಾಡಬೇಕು ಅಂದರೆ ಗಮನ ಇಟ್ಕೊಳ್ಕೊಳ್ಳಿ. ನಾನು ಹೇಳೋ ಮಾತನ್ನ ಒಂದೊಂದು ಮಾತಲ್ಲೂ ನಾನು ಮಾತಾಡೋ ಒಂದು ಮೆಸೇಜ್ ಇರ್ತವೆ, ಆದ್ದರಿಂದ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವೇನು ಮಾಡಬೇಕು ಅಂದರೆ ಒಂದು ಇನ್ನೂರೈವತ್ತು ಕಲ್ಲು ಹಾಲೋ ಬ್ಲಾಕ್ ಕಲ್ಲು ಹೊಡ್ಸ್ಕೊಬಿಡಿ ನಿಮ್ಮ ಮನೆ ಹತ್ರ. ಪ್ರತಿಯೊಬ್ಬರು ಇವಾಗ ನೋಡಿದರೆ ನೀರಾವರಿ ಇರ್ತದೆ, ಬೋರ್ ಇರ್ತವೆ. ನೀವು ಟಗರು ಸಾಕಾಣಿಕೆ ಮಾಡೋ ಕೊಟ್ಟಿಗೆ ಪಕ್ಕದಲ್ಲಿ ಕೆಳಗಡೆ ಒಂದು ಇನ್ನೂರೈವತ್ತು ಕಲ್ಲು ಹಾಲೋ ಬ್ಲಾಕ್ ಕಲ್ಲು ಹೊಡ್ಸ್ಕೊಂಡು ತೊಟ್ಟಿ ಥರ ಮಾಡಿಸ್ಕೊಬಿಡಿ. ಒಂದು ಇಪ್ಪತ್ತೈದು ಅಡಿ ಉದ್ದ, ನಾಲ್ಕು ಅಡಿ ಹೈಟು ತೊಟ್ಟಿ ಥರ ಮಾಡಿಸ್ಕೊಂಡು ಅದಕ್ಕೆ ನೀರು ತುಂಬಾಕಬಿಡಿ. ನೀರು ತುಂಬಾಕಬಿಟ್ಟಾಗ ನೀವು ಟಗರು ನಾವು ಮೈ ತೊಳೆಯೋನೋ ದಿವಸ ತುಂಬ ನೀರು ತುಂಬಾಕಬಿಡು ಒಂದೊಂದೇ ಟಗರು ನೀರೊಳಗಡೆ ಹಿಡ್ಕೊಂಡು ಹೋದ್ರೆ ಲಾಸ್ಟ್ ಗಂಟ ಅವು ಮೈ ತೊಳ್ದಂಗೆ ಆಯ್ತದೆ. ಲಾಸ್ಟ್ನಲ್ಲಿ ಸುಮ್ಮನೆ ಪೈಪಲ್ಲಿ ನೀರು ಬಿಟ್ಟು ಬಿಟ್ಟು ಕಳಿಸ್ತಾ ಇರ್ಬೋದು. ಇನ್ನೊಂದು ಏನಪ್ಪ ಅಂದರೆ ಟಗರುಗಳಿಗೆ ಮಕ್ರೊಂಬೆ ಹಾಕಿರ್ತೀರಲ್ಲ, ಮಕ್ರೊಂಬೆ ಪ್ರತಿಯೊಬ್ಬರು ಹಾಕ್ರಿ. ಮಕ್ರೊಂಬೆ ಹಾಕ್ತಾರೆ, ಟಗರುಗಳು ಭಾಳ ಡೇಂಜರು. ನೋಡಿರ್ಬೋದು ಅವು ಯಾವ ಥರ ಫೈಟ್ ಮಾಡ್ತವೆ, ಗುತ್ತವೆ ಅಂತ. ಅವು ನೋಡಿದ್ರೆ ಎಂಥವ್ರಿಗೂ ಭಯ ಆಯ್ತದೆ, ಆ ಥರ ರೀತಿಲಿರ್ತವೆ. ಅದಕ್ಕೋಸ್ಕರನೇ ಈ ಥರದೊಂದು ಟೆಕ್ನಿಕಲ್ಲ ನೀವೇನಾರ ತೊಟ್ಟಿ ಥರ ಟೆಕ್ನಿಕಲ್ ಉದ್ದ ಮಾಡಿಕೊಂಡ್ರೆ, ಉದ್ದಕ್ಕೆ ಇಪ್ಪತ್ತೈದು ಅಡಿ ಉದ್ದ, ಒಂದು ಮೂರಡಿ ಅಗಲ ಮಾಡಿಕೊಂಡು ನೀರು ತುಂಬಾಕೊಂಡು ಮಾಡ್ಕೊಂಡಿದ್ದಾರೆ ನಿಮಗೆ ಭಾಳ ಸುಲಭ ಆಯ್ತು ಮೈ ತೊಳಿಬೇಕಾರೆ. ಇಲ್ಲಾಂದರೆ ಇವಾಗ ಮೂವತ್ತು ಟಗರು ನಲ್ವತ್ತು ಟಗರು ಸಾಕಿರ್ತೀರಿ ನೀವು, ಅವಕ್ಕೆಲ್ಲ ಹಿಡ್ಕೊಂಡು ಹಿಡ್ಕೊಂಡು ಒಂದೊಂದೇ ಪೈಪ್ ಹಾಕೊಂಡು ತೊಳೆಯೋದಕ್ಕೆ ಎಷ್ಟು ಟೈಮ್ ವೇಸ್ಟ್ ಆಯ್ತು ಲೆಕ್ಕ ಹಾಕೊಳ್ಳಿ ನೀವೇನೆ. ಆದ್ರಿಂದನೇ ಅದು ಆ ಥರ ಮಾಡಿಕೊಂಡ್ರೆ ನೀವೇನಾರ ಒಂದೊಂದೇ ಟಗರು ನೀರಲ್ಲಿ ಹಿಡ್ಕೊಂಡು ಹಿಡ್ಕೊಂಡು ಹೋಯ್ತಾರೆ, ಲಾಸ್ಟ್ಗೆ ಹೋಗೋದಕ್ಕೆ ಅದು ಮೈಯೆಲ್ಲ ತೊಳ್ಕೊಂಡಾಗಾಯ್ತು. ಲಾಸ್ಟ್ನಲ್ಲಿ ಬೇಕಾದ್ರೆ ನೀವು ತಲೆಗೆ ನೀರಲ್ಲಿ ಅಜ್ಜಿ ಎತ್ಬಿಟ್ಟು ಉಜ್ಜಿಬಿಟ್ಟು ಆಚೆ ಬಿಟ್ಬಿಟ್ಟು ಈ ಪೈಪಲ್ಲಿ ನೀರು ಹಿಡಿದು ಹಿಡಿದು ಕಳಿಸ್ತಾ ಇರ್ಬೋದು, ತಗೋ ಕಟ್ಟಾಕ್ತಾ ಇರ್ಬೋದು. ಈ ಥರದೊಂದು ಟೆಕ್ನಿಕೆಲ್ಲ ನೀವು ಮಾಡ್ಕೊಳ್ಳಿ. ಈಗ ತೊಟ್ಟಿಗೆ ಬಂಡವಾಳ ಅಂದರೆ ತೊಟ್ಟಿಲ್ಲ ಹೋಯ್ತದಲ್ಲಪ್ಪ ಲಾಸ್ಟಲ್ಲಿ ಅಂತ ನೀವು ಕೇಳ್ಬೋದು ನನಗೆ. ತೊಟ್ಟಿ ಲಾಸ್ಟ್ ನೀವೇನು ಟಗರು ಸಾಕಾಣಿಕೆ ಮಾಡಿ ನಿಲ್ಲಿಸ್ಬಿಟ್ಟದ್ದೇ ಆದ್ರೂ ಅದ್ರ ಒಳಗಡೆಗೆ ನೀವು ಕಸ ಕಡ್ಡಿ ಎಲ್ಲ ತುಂಬಿಟ್ಟು ಎರೆಹುಳ ಬಿಟ್ಟರೆ ಎರೆಹುಳದ ಗೊಬ್ಬರನೂ ಸಹಿತ ತೊಟ್ಟಿಲಿ ನೀವು ಮಾಡ್ಕೋಬೋದು. ಈ ಥರದೊಂದು ಮೆಥಡ್ನ ನೀವು ಉಪಯೋಗಿಸ್ಕೊಂಡು ನಮ್ಮ ರೈತರುಗಳು ಟಗರುಗಳು ಸಾಕಾಣಿಕೆಗೆ ಮೈ ತೊಳೆಯೋಕ್ಕೆ ಈಜಿ ಮಾಡ್ಕೋಬೇಕಂತ ನಾನು ಇದೊಂದು ವಿಷಯ ತಿಳಿಸ್ತಾ ಇದ್ದೆ ನನ್ನ ಸ್ನೇಹಿತರೆ.